ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಒಂದು ದೇವರ ಮನೆ ಪ್ರತ್ಯೇಕವಾಗಿ ನಿರ್ಮಾಣ ಮಾಡಲಾಗಿರುತ್ತೆ. ದೇವರ ಮನೆಯಲ್ಲಿ ನಮ್ಮ ಆರಾಧ್ಯ ದೇವರ ಮೂರ್ತಿ ಅಥವಾ ಚಿತ್ರಗಳನ್ನು ಇಟ್ಟು ಪೂಜಿಸುವುದು ಸರ್ವೇ ಸಾಮಾನ್ಯ. ನಿತ್ಯವೂ ಕೂಡ ದೇವರಿಗೆ ಪ್ರಾರ್ಥನೆ ಹಾಗೂ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿಯನ್ನು ಹಾಗೂ ಆರೋಗ್ಯವನ್ನು ನಾವು ಪಡೆದುಕೊಳ್ತೇವೆ. ಮನೆಯಲ್ಲಿ ಪ್ರತ್ಯೇಕವಾದಂಥ ದೇವರ ಮನೆ ಇಲ್ಲವಾದರೂ ಸಹ ಸೂಕ್ತವಾಗಿರ್ತಕ್ಕಂಥ ದಿಕ್ಕಿನಲ್ಲಿ ಒಂದು ಪುಟ್ಟ ಪೀಠಗಳನ್ನು ಇಟ್ಟು ದೇವರನ್ನು ಆರಾಧಿಸ್ತೇವೆ. ಹೀಗೆ ದೇವರನ್ನು ಪೂಜಿಸುವ ಹಾಗೂ ಮೂರ್ತಿಗಳನ್ನು ಇಡುವಂತಹ ವಿಚಾರದಲ್ಲಿ ಒಂದಿಷ್ಟು ವ್ಯತ್ಯಾಸಗಳಾದರೂ ಸಹ ಅಥವಾ ತಪ್ಪು ನಡೆದರೂ ಸಹ ಸಾಕಷ್ಟು ತೊಂದರೆಗಳನ್ನು ನಾವು ಎದುರಿಸಬೇಕಾಗ್ತದೆ. ಹಾಗಾಗಿ ದೇವರ ಮನೆಯಲ್ಲಿ ಯಾವ ರೀತಿಯ ವಾಸ್ತು ಮತ್ತು ಮೂರ್ತಿಯನ್ನು ಇಡಬೇಕು ಎನ್ನುವ ವಿಚಾರದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಮೊದಲನೇದಾಗಿ ದೇವರ ಮನೆಯಲ್ಲಿ ಮೂರ್ತಿಗಳನ್ನು ಇಡುವಾಗ ಸರಿಯಾಗಿರ್ತಕ್ಕಂಥ ಸ್ಥಳ ಹಾಗೂ ದಿಕ್ಕನ್ನು ಪರಿಗಣಿಸಬೇಕಾಗ್ತದೆ. ದೇವರ ಮೂರ್ತಿಯ ಮುಖ ಎಂಬುವಂಥದ್ದು ನಮಗೆ ಎದುರಾಗಿ ಇರಬೇಕಾಗ್ತದೆ. ಯಾವುದೇ ಕಾರಣದಿಂದಲೂ ಕೂಡ ಮೂರ್ತಿಗಳ ಹಿಂಭಾಗ ನಮಗೆ ಕಾಣುವಂತೆ ಜೋಡಿಸಬಾರ್ದು. ದೇವರ ಮೂರ್ತಿಯನ್ನು ಇಡುವಾಗ ದೇವರ ಹಿಂಬದಿಯು ಯಾವುದೇ ರೀತಿಯಲ್ಲಿ ನಮಗೆ ಕಾಣಬಾರದು. ಒಂದು ವೇಳೆ ಕಂಡು ಬಂದರೆ ಮನೆಯಲ್ಲಿ ಸಾಕಷ್ಟು ಅಸಮಾಧಾನ ಉಂಟಾಗುವಂತಹ ಸಾಧ್ಯತೆ ಇದೆ ಅಂತೇಳಿ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಇನ್ನು ಎರಡನೇದಾಗಿ, ದೇವರ ಮನೆಯಲ್ಲಿ ಒಂದೇ ದೇವರ ಎರಡು ಮೂರ್ತಿಗಳನ್ನು ಇಟ್ಟುಕೊಳ್ಳಬಾರದು. ಕೆಲವರು ತಮಗೆ ಇಷ್ಟವಾಗಿರ್ತಕ್ಕಂಥ ದೇವರ ಮೂರ್ತಿಗಳನ್ನು ಹೆಚ್ಚು ಇಟ್ಟು ಪೂಜಿಸ್ತಾರೆ. ಇದು ಧರ್ಮ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ನಿಷೇಧವಾಗಿರ್ತಕ್ಕಂಥದ್ದು. ಆದರೆ ಒಂದೇ ದೇವರಾಗಿದ್ದರೂ ವಿಭಿನ್ನ ರೀತಿಯ ಭಂಗಿಗಳನ್ನು, ಅವತಾರವನ್ನು ಇರುವಂತಹ ಮೂರ್ತಿಗಳಾಗಿದ್ದರೆ ಅವುಗಳನ್ನು ಇಟ್ಟು ಪೂಜಿಸಬಹುದು. ದೇವರ ಕೋಣೆಯಲ್ಲಿ ಒಂದೇ ರೀತಿಯ ಎರಡು ಮೂರ್ತಿಗಳು ಇರಬಾರ್ದು ಅಂತೇಳಿ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಹೀಗೆ ಎರಡು ಮೂರ್ತಿಗಳು ಇದ್ದರೆ ಕುಟುಂಬದಲ್ಲಿ ಸಾಕಷ್ಟು ಆರ್ಥಿಕ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಹಾಗೆ ಪುರಾತನ ಕಾಲದಿಂದಲೂ ಕೂಡ ಪೂಜಿಸಿಕೊಂಡು ಬಂದಂತಹ ವಿಗ್ರಹ ಅಥವಾ ಮೂರ್ತಿಯನ್ನ ನೀವು ಪೂಜೆ ಮಾಡಬಹುದು ಅಥವಾ ಆರಾಧಿಸಬಹುದು. ಆದರೆ ಆ ಮೂರ್ತಿಯ ಕೆತ್ತನೆಗಳು ಸವಕಳಿಯಾಗಿದ್ದರೆ, ಬಿರುಕು ಬಂದಿದ್ರೆ ಅಥವಾ ಯಾವುದೋ ಒಂದು ಭಾಗ ಮುರಿದಿದ್ರೆ ಅಂತಹ ಮೂರ್ತಿಗಳನ್ನು ಇಟ್ಟು ಪೂಜಿಸಬಾರ್ದು. ಅದು ಕೂಡ ದೇವರಿಗೆ ಅವಮಾನ ಮಾಡಿದಂತೆ ಆಗ್ತದೆ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂತಹ ಮೂರ್ತಿಗಳಲ್ಲಿ ದೈವಶಕ್ತಿ ಇರೋದಿಲ್ಲ, ಬದಲಿಗೆ ಋಣಾತ್ಮಕವಾಗಿರ್ತಕ್ಕಂಥ ಶಕ್ತಿಯ ಹರಿವು ಮನೆಯ ಒಳಗೆ ಪ್ರವೇಶ ಮಾಡುವಂಥದ್ದು ಅಂತ ತಿಳಿಸಿದ್ದಾರೆ. ಅಂತಹ ಮೂರ್ತಿಗಳನ್ನು ಹಾಗಾದರೆ ಏನು ಮಾಡಬೇಕು ಎನ್ನುವಂಥ ಪ್ರಶ್ನೆಗೆ, ನೀವು ಹರಿದಂತಹ, ಸವಕಳಿಯಾಗಿರ್ತಕ್ಕಂತಹ, ಬಿರುಕು ಬಂದಂತಹ ಮೂರ್ತಿಗಳನ್ನು, ಹಳೆಯದಾದ ದೇವರ ಫೋಟೋಗಳನ್ನು ಬೇಡ ಅಂತ ಹೇಳಿ ಅನಿಸಿದರೆ ಅಶ್ವತ್ಥದ ಮರದ ಅಡಿ ಅದನ್ನು ಹಾಕಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಹರಿಯುವ ನೀರಿನಲ್ಲಿ ಅಥವಾ ಕ್ರಮಬದ್ಧವಾಗಿ ಅದನ್ನು ಬೇರೆ ಕಡೆ ವಿಲೇವಾರಿ ಮಾಡಬೇಕಾಗ್ತದೆ. ಹಾಗೆ ದೇವರು ಯುದ್ಧ ಮಾಡ್ತಾ ಇರ್ತಕ್ಕಂಥ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ದೇವರ ಕೋಣೆಯಲ್ಲಿ ಇಡಬಾರ್ದು. ದುಷ್ಟ ಶಕ್ತಿಯೊಂದಿಗೆ ಅಥವಾ ವ್ಯಕ್ತಿಯೊಂದಿಗೆ ದೇವರು ಹೋರಾಟ ಮಾಡ್ತಾ ಇರ್ತಕ್ಕಂಥ ಮೂರ್ತಿ ಅಥವಾ ಸನ್ನಿವೇಶಗಳ ಕೆತ್ತನೆಗಳನ್ನು ದೇವರ ಮನೆಯಲ್ಲಿ ಇಟ್ಟುಕೊಳ್ಳೋದು ಅಷ್ಟು ಸೂಕ್ತ ಅಲ್ಲ. ಯಾಕೆ ಅಂತ ಹೇಳಿದರೆ, ಇದು ದುಷ್ಟತ್ವವನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಭಾವಾತ್ಮಕ ಸನ್ನಿವೇಶವಾದರೂ ಸಹ ಈ ರೀತಿಯ ಫೋಟೋ ಕುಟುಂಬಕ್ಕೆ ಅಶುಭ ಅಂತೇಳಿ ಹೇಳಲಾಗುತ್ತೆ.
ಇನ್ನು ಹಾಗೆ ವಿಪರೀತವಾಗಿರ್ತಕ್ಕಂಥ ಭಾವನೆ ವ್ಯಕ್ತಪಡಿಸುವಂಥ ಮೂರ್ತಿಗಳನ್ನು ಕೂಡ ಇಟ್ಟುಕೊಳ್ಳಬಾರದು. ದೇವರ ಮನೆಯಲ್ಲಿ ಆದಷ್ಟು ಶಾಂತವಾಗಿರ್ತಕ್ಕಂಥ ಹಾಗೂ ನಗುಮುಖದ ದೇವರ ಮೂರ್ತಿಯನ್ನು ಇಟ್ಟು ಪೂಜಿಸಬೇಕಾಗ್ತದೆ. ನಟರಾಜನ ಮೂರ್ತಿ ಎಷ್ಟೇ ಸುಂದರವಾಗಿದ್ದರೂ ಸಹ ಅದು ಶಿವನ ಕೋಪವನ್ನು ಪ್ರತಿಬಿಂಬಿಸುವ ನೃತ್ಯದ ಒಂದು ಭಂಗಿಯಾಗಿದೆ. ಅಂತಹ ಮೂರ್ತಿಯನ್ನು ಯಾವುದೇ ಕಾರಣಕ್ಕೂ ದೇವರ ಮನೆಯೊಳಗೆ ಇಟ್ಟು ಪೂಜಿಸಬಾರದು ಅಂತ ಹೇಳ್ತಾರೆ. ಇದರಿಂದ ಮನೆಯಲ್ಲಿ ಸಾಕಷ್ಟು ವಿನಾಶದ ಸಂಗತಿಗಳು ನಡೀತಕ್ಕಂಥದ್ದು. ಮನೆಯನ್ನು ಕಟ್ಟುವಾಗ ಹೇಗೆ ನಮ್ಮ ಅಗತ್ಯಗಳಿಗೆ ಅನುಕೂಲವಾಗುವಂತೆ ಮನೆಯನ್ನು ನಿರ್ಮಿಸ್ತೀವೋ ಹಾಗೆ ದೇವರ ಮನೆಯನ್ನು ಕೂಡ ವಾಸ್ತು ಪ್ರಕಾರವಾಗಿ ನಿರ್ಮಿಸಬೇಕು. ಆಗ ಮನೆಯ ಸದಸ್ಯರಿಗೆ ಉತ್ತಮ ಏಳಿಗೆ ಹಾಗೂ ಸಂತೋಷ ಸಿಗ್ತಕ್ಕಂಥದ್ದು. ಇನ್ನು ದೇವರ ಮನೆಯಲ್ಲಿ ಇರ್ತಕ್ಕಂಥ ದೇವರ ಮೂರ್ತಿಗಳು ನಾವು ಕುಳಿತು ದೇವರನ್ನು ನೋಡುವಾಗ ನಮ್ಮ ಕಣ್ಣುಗಳಿಗೆ ಸಮಾನಾಂತರವಾಗಿ ಇರಬೇಕಾಗ್ತದೆ. ದೇವರ ಬುಡವು ನಮ್ಮ ಎದೆಯ ಭಾಗದ ಎತ್ತರಕ್ಕೆ ಇರಬೇಕು. ಅತ್ಯಂತ ಕೆಳಗಿನ ಸ್ಥಳದಲ್ಲಿ ದೇವರನ್ನು ಇಡುವುದು, ಕೆಳಮುಖವಾಗಿ ದೇವರನ್ನು ನೋಡುವಂಥದ್ದು ಮತ್ತು ಬಹಳ ಎತ್ತರದಲ್ಲಿ ದೇವರನ್ನು ಇಡುವಂಥದ್ದು, ದೇವರ ಮುಖ ಕಾಣದಂತೆ ಇಡುವಂಥದ್ದು ದೇವರಿಗೆ ಮಾಡುವಂಥ ಅವಮಾನ ಅಂತೇಳಿ ಪರಿಗಣಿಸಲಾಗಿದೆ. ಇಂತಹ ದೋಷದಿಂದಾಗಿ ಸಾಕಷ್ಟು ತೊಂದರೆಯನ್ನು ಎದುರಿಸಬೇಕಾಗ್ತದೆ. ಪೂಜಾ ಕೋಣೆಯ ಒಳಗೆ ವ್ಯಕ್ತಿ ಕುಳಿತು ಹಾಗೂ ನಿಂತುಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಲು ಅಡಚಣೆ ಉಂಟಾಗುವಂತೆ ಇರಬಾರ್ದು. ಸ್ವಲ್ಪ ಸ್ಥಳಾವಕಾಶ ಇರುವಂತೆ ದೇವರ ಮನೆಯನ್ನು ನಾವು ನಿರ್ಮಿಸಬೇಕಾಗ್ತದೆ. ಹಾಗೆ ದೇವರ ಪೀಠ, ದೇವರ ಮನೆ ಮತ್ತು ಬಾಗಿಲುಗಳಿಗೆ ಸೂಕ್ತ ಮರದಿಂದ ಮಾಡುವಂಥದ್ದು ಉತ್ತಮ. ಮರದ ವಸ್ತುಗಳು ದೇವರಿಗೆ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಜೊತೆಗೆ ನಕಾರಾತ್ಮಕ ಶಕ್ತಿಯನ್ನು ತಡೆಯುವಂಥದ್ದು. ನಕಾರಾತ್ಮಕ ಶಕ್ತಿಯನ್ನು ತಡೆಯುವಂತಹ ಅಮೃತ ಶಿಲೆಯನ್ನು ಸಹ ಬಳಸ್ಬೋದು. ದೇವರಿಗೆ ಬೆಳಗಿದಂತಹ ಆರತಿ ಅಥವಾ ಹೆಚ್ಚಿನ ದೀಪಗಳನ್ನು ಆಗ್ನೇಯ ಭಾಗದಲ್ಲಿ ಇಡಬೇಕು. ಸಾಧ್ಯವಾದರೆ ಬಣ್ಣ ಬಣ್ಣದ ದೀಪಗಳನ್ನು ಬೆಳಗುವಂತೆ ಮಾಡಬಹುದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಮೃದ್ಧಿ ಹಾಗೂ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ನೆಲೆಸುವುದಕ್ಕೆ ಕಾರಣ ಆಗ್ತದೆ. ಇನ್ನು ದೇವರ ದಿಕ್ಕನ್ನು ನೋಡುವುದಾದರೆ ದೇವರ ಮನೆಯನ್ನು ದೇವಮೂಲೆಯಲ್ಲಿ ಅಥವಾ ಈಶಾನ್ಯ ಮೂಲೆಯಲ್ಲಿ ಸ್ಥಾಪಿಸಬೇಕು. ದೇವರ ಮನೆಯ ಬಳಿ ಸ್ನಾನದ ಮನೆ ಅಥವಾ ಶೌಚಾಲಯಗಳು ಇರಲೇಬಾರದು. ದೇವರ ಮನೆಯ ಬಾಗಿಲು ಪಶ್ಚಿಮಕ್ಕೆ ಇರುವಂತೆ ನಾವು ನೋಡಿಕೊಳ್ಬೇಕು. ಆಗ ನೀವು ದೇವರಿಗೆ ಎದುರಾಗಿ ನಿಂತರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿದಂತೆ ಆಗ್ತದೆ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಿದರೆ ದೇವರು ಕೇಳಿದಂಥ ವರವನ್ನು ಆಶೀರ್ವದಿಸುತ್ತಾನೆ ಎನ್ನುವಂಥ ನಂಬಿಕೆ ಇರುವಂಥದ್ದು. ಹಾಗೆ ದೇವರ ಮನೆಯಲ್ಲಿ ನೀರು ಎಲ್ಲಿ ಇರಬೇಕು ಅಂತ ಹೇಳಿದ್ರೆ ಯಾವಾಗಲೂ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಾಕಿ ಇಟ್ಟಿರಬೇಕು. ಪ್ರತಿದಿನ ಆ ನೀರನ್ನು ಬದಲಾಯಿಸ್ತಾ ಇರಬೇಕು. ಅನುಕೂಲ ಇದ್ದರೆ ದೇವರ ಮನೆಯ ಒಳಗೆ ನೀರಿನ ಪಿರಾಮಿಡ್ಗಳನ್ನು ಸಹ ಸ್ಥಾಪಿಸ್ಬೋದು. ಬಹಳಷ್ಟು ಜನರು ಮೃತರ ಚಿತ್ರವನ್ನು, ಅಂದರೆ ಮರಣ ಹೊಂದಿದವರ ಚಿತ್ರವನ್ನು ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜಿಸ್ತಾರೆ. ಈ ರೀತಿಯ ತಪ್ಪುಗಳನ್ನು ನೀವು ಎಂದಿಗೂ ಮಾಡಬಾರ್ದು. ದೇವರು ಮತ್ತು ಮನುಷ್ಯರು ಎಂದಿಗೂ ಸಮಾನರಾಗಿ ಇರೋದಿಲ್ಲ. ಸತ್ತ ನಂತರವೂ ಮನುಷ್ಯ ಮನುಷ್ಯನಾಗೇ ಇರ್ತಾನೆ, ಅವನು ದೇವರಾಗುವುದಕ್ಕೆ ಸಾಧ್ಯ ಇಲ್ಲ. ದೇವರ ಮನೆಯಲ್ಲಿ ಹಾಗೆ ಮರಣ ಹೊಂದಿರತಕ್ಕಂಥ ಚಿತ್ರವನ್ನು ಇಟ್ಟು ಪೂಜಿಸುವುದನ್ನು ಹಿಂದೆ ನೀವು ನಿಲ್ಲಿಸಬೇಕಾಗ್ತದೆ. ಪೂಜಾ ಕೋಣೆಯನ್ನು ದೇವರ ಪೂಜೆ ಹಾಗೂ ದೇವರ ಪ್ರಾರ್ಥನೆಗಾಗಿ ಮಾತ್ರ ಮೀಸಲಾಗಿ ಇಡಬೇಕು. ಸ್ಥಳದ ಅಭಾವ ಇದೆ ಎಂದು ದೇವರ ಮನೆಯಲ್ಲಿ ಮಲಗುವುದಾಗಲಿ ಅಥವಾ ಇನ್ಯಾವುದೋ ಒಂದು ಚಟುವಟಿಕೆಗಳನ್ನು ಬಳಸಿಕೊಳ್ಳಬಾರದು. ಇದರಿಂದ ನಕಾರಾತ್ಮಕವಾದಂಥ ಶಕ್ತಿ ಉಂಟಾಗ್ತದೆ.
ಇನ್ನು ದೇವರ ಕೋಣೆಯಲ್ಲಿ ಶಕ್ತಿ ಹೆಚ್ಚಾಗೋದಕ್ಕೆ ಸ್ಫಟಿಕ, ಶಂಖ, ಕಲಶ ಹಾಗೂ ಹರಳುಗಳನ್ನು ಇಟ್ಟು ಪೂಜಿಸಬೇಕಾಗ್ತದೆ. ಪೂಜೆಯ ಸಮಯದಲ್ಲಿ ಶಂಖವನ್ನು ಊದಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಇದು ಅತ್ಯಂತವಾಗಿರ್ತಕ್ಕಂಥ ಶ್ರೇಷ್ಠವಾದದ್ದು. ಈ ರೀತಿಯ ಹರಳುಗಳನ್ನು ಕೂಡ ಇಟ್ಟು ಪೂಜೆ ಮಾಡುವುದರಿಂದ ಮನೆಯಲ್ಲಿ ಶುಭ ಸಂಗತಿಗಳು ಸಂಭವಿಸುವಂತಹದ್ದು. ಒಟ್ಟಾರೆಯಾಗಿ ಬಂಧುಗಳೇ, ದೇವರ ಮನೆಯಲ್ಲಿ ಮಾಡ್ತಕ್ಕಂಥ ದೇವರಿಗೆ ನೀತಿ ನಿಯಮಗಳೇನು ಎಂಬುದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲೂ ಕೂಡ ಇದೇ ರೀತಿಯ ಉತ್ತಮ ಮಾಹಿತಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಒಟ್ಟಾರೆ.